ನಮ್ಮ ಪಾಪ ನೋಡ್ಯಾರ ಅಲ್ಲಿ ಹೋಗುದ.
ಅವ್ರ ಯಾಕೆ ನೋಡ್ತಾರೆ?
ಹಾಂ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಯ ಹಾಗೂ ನನ್ನ ಹಿತೈಷಿಗಳಿಗೆ ಹಾಗೂ ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನೋಡ್ರಿ ಇಲ್ಲಿ ನಮ್ಮ ಆಶ್ರಮದಲ್ಲಿ ಒಬ್ಬರ ಅಜ್ಜಿ ಇದ್ದಾರೆ. ಮೇಲೆ ಒಂದು ರೂಮಲ್ಲಿ ಸಪ್ರೇಟ್ ಆಗಿ ತಮ್ಮ ಅಡಿಗೆ ಅಂದ್ರೆ ತಮ್ಮ ಊಟವನ್ನ ತಾವೇ ಮಾಡ್ಕೊಂಡು ಊಟ ಮಾಡ್ತಾರೆ. ಅವ್ರ ಜೀವನ ಹೆಂಗಿತ್ತು, ಮೊದಲು ಹೆಂಗಿತ್ತು, ಇವಾಗ ಹೆಂಗದ, ಹೆಂಗೆ ಜೀವನವನ್ನ ಸಾಗಿಸಿದ್ರು ಅನ್ನತಕ್ಕಂಥದ್ದನ್ನ ನಮ್ಮ ಅಮ್ಮ ಬಹಳ ಚೆಂದಾಗಿ ಹೇಳ್ಕೊಡ್ತಾರೆ. ಅಂದ್ರೆ ಹೆಂಗಿದ್ರು ಅವರು ಮೊದಲ, ಅಂದ್ರೆ ಅವ್ರಿಗೆ ಏಜ್ ಎಷ್ಟು ಅನ್ನೋದನ್ನ ಕೇಳೋಣ ಬರ್ರಿ. ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ನಿಮಗ.
ಮಾತಾಡಕ್ ಬರೋದಿಲ್ಲ. ಏನು ಹೇಳ್ತೀರ? ಏನು ಹೇಳಿ ಅವ್ರಿಗೆ ಏನು ಜೋಡಿ ಏನು ಮಾತಾಡ್ಬೇಕು?
ಯಾವ್ರ ಕೂಡ ಏನ್ ಹೆಂಗ್ ಕಾಮನ್ ಮಾತಾಡ್ದಂಗ ಮಾತಾಡ. ಬರ್ರಿ, ಅಜ್ಜಿನ ಪರಿಚಯ ಮಾಡ್ಕೊಡ್ತೀನಿ. ಅಮ್ಮ, ನಿನ್ನ ಹೆಸರೇನು?
ನಮ್ಮ ಹೆಸರು ಶಿವಬಾಯಿ ಐತಿ.
ಹ್ಮ್, ಶಿವಾಯ.
ಹ್ಞೂ.
ಅಂದ್ರ ನಿಮಗ ಈಗ ವಯಸ್ಸು ಎಷ್ಟ್ ನಡ್ದೈತಿ ಇವಾಗ?
ವಯಸ್ಸು 4:20.
ಜೋರ್ ಮಾತಾಡ. ಹಾ, 4:20.
ಹ್ಞೂ.
4:20 ವಯಸ್ಸಾಗೈತಲ್ಲ, 4:20 ವಯಸ್ಸೊಳಗ ನಿಮ್ಗ ಆದ ಅನುಭವವನ್ನ, ಕಷ್ಟ ಆಗ್ಲಿ ಸುಖ ಆಗ್ಲಿ ಯಾವ್ದಾರ ಒಂದ್ ಹಂಚ್ಕೊಂತೀರಾ?
ಹ್ಞೂ. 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 ಈಗಿನ
ಅಂದ್ರ ಆಗಿನ ಕಾಲದೊಳಗ ನೀವು
ಆಗಿನ ಹಳೆಯ ಕಾಲ ಇತ್ತು ನಮ್ದೆಲ್ಲ. ನಮ್ಮ ಮನ್ಯಾಗೆಲ್ಲ ಮಂದಿ ಇತ್ತು, ದುಡುಕಿ ಪಡಿಕಿ ಇತ್ತು, ಮಾಡ್ಕೋತಿದ್ದು ಮಾಡ್ಕೋತಿದ್ದು ಎಲ್ಲ ಆಗೋ ಸುಖವಾಗೇನೆ ಇದ್ದೆ ನಾವು.
ಹೆಂಗಿತ್ರಿ? ಹ್ಮ್, ಆಗೋ ಸುಖವಾಗಿ ಇದ್ದೀರಿ.
ಆಗೋ ಸುಖವಾಗೇನೆ.
ಅವಾಗ ಎಷ್ಟು ಜನ ಫ್ಯಾಮಿಲಿ ಇತ್ತು ನಿಮ್ಮ ಮನಿಯೊಳಗ?
ನಮ್ಮ ಮನ್ಯಾಗ ಒಂದು 20 ಮಂದಿ ಇದ್ರು ಎಲ್ಲಾರು ಕೂಡಿ. ನಮ್ಮ ಫ್ಯಾಮ್ಲಿ, ನಮ್ಮ ಅಕ್ಕ, ನಮ್ಮ ಅಣ್ಣಗಳು, ನಮ್ಮ ಮಾವ, ನಮ್ಮ ಅಕ್ಕ ಮಾವನ ಮಕ್ಳು, ನಾವು ಎಲ್ಲ ಒಂದೇ ಇದ್ರಂಗೆ ಇದ್ವಿ ನಾವು ಮಕ್ಳಂಗ.
20 ಮಂದಿ. ಹ್ಮ್. ಹ್ಮ್. ಹ್ಮ್.
ಮತ್ತು ಈಗೆಲ್ಲ ಇದು ಇವು ಮಗಳ
ಹ್ಮ್. ಹ್ಮ್.
ಮಗಳ ಮೊಮ್ಮಗ ಎಲ್ಲಾರು ಇದ್ರು.
ಎಲ್ಲಾರು ಇದ್ರ.
ಅವರು ಎಲ್ಲಾರು ಚಲೋ ಇದ್ರು.
ಚೆನ್ನಾಗಿ ನೋಡ್ಕೋತಿದ್ರ. ಚೆನ್ನಾಗಿದ್ರು.
ಎಲ್ಲರೂ ಕೂಡಿಕೆ ಒಂದ ಮನೆ ಹಂಗೆ, ಎಲ್ಲಾರು ಬೇರೆ ಇದ್ರು, ಎಲ್ಲ ಒಂದ ಮನೆ ಹಂಗಿದ್ವಿ ನಾವು.
ಹ್ಮ್. ಏನ್ ಕಷ್ಟ ಅಂತೂ ಅನುಭವಿಸಿಲ್ಲ.
ಕಷ್ಟ ಏನಿಲ್ಲ ನಮಗೆ.
ಏನ್ ಬರೀ ಸುಖದಾಗ ಬಂದಿರಿ.
ಬಡ್ಡಿಂದ ಹೆಂಗೆ ಸುಖದಾಗನ ಬಂದು.
ಸುಖದಾಗ ಬಂದ. ಮತ್ ಇವಾಗ ಹಂಗ ಇಲ್ಲಿ ಆಶ್ರಮದಾಗ ಅದಿರಲ್ಲ, ಇಲ್ಲಿ ಒಂದ್ ಸಪ್ರೇಟ್ ಆಗಿ ಪ್ರಸಾದ ಮಾಡ್ಕೊಂಡು ನಿಮ್ದೇ ಪ್ರಸಾದ ಮಾಡ್ಕೊಂಡು ಅದಿರಲ್ಲ, ಯಾಕ ಅಲ್ಲೇ ಇರ್ಬೋದಾಗಿತ್ತಲ್ಲ?
ಹ್ಞೂ. ಈಗ ಯಾಕಲ್ಲ ಇರಲಿ, ನಾವು ಆರಾಮ ಅಂತೇಳಿ ಆರಾಮ್ ಕತೆ ಎಲ್ಲ ಆತಂತೇಳಿ.
ಅಂದ್ರ ಜನರೊಳಗ ನಿಮ್ಗ ಆಗಿ ಬರಲ್ವಾ ಇವಾಗ?
ಹಾಂ, ಎಲ್ಲ ತಲೆಯಾಗ ಇದು BP ಸಂಬಂಧ ಆಗೋದು, ಇದು ತಲೆಗೆ ಇದಾಗ್ದಾಗ ನಾ ಆರಾಮ ಇರ್ಲಿ ಅಂತೇಳಿ ಇಲ್ಲಿ ತಂದಿಟ್ಟಾರ, ಇಲ್ಲೇ ಇದ್ದೆವು.
ಹ್ಮ್. ಹ್ಮ್. ಹ್ಮ್.
ಮತ್ತು ಮಗ, ಮಗಳು, ಅಳಿಯ, ಮೊಮ್ಮಗ ಎಲ್ಲ ನೋಡ್ಕೋತಾರೆ ನಮ್ಗೆ ಎಲ್ಲ.
ಹ್ಮ್.
ಅಗದಿ ಒಂದು ಮಾವನ ಗತಿ ಎಲ್ಲ ನೋಡ್ಕೊತಿದಾರ.
ನೋಡ್ಕೊಂತಾರ.
ಹ್ಞೂ. ಮಾವ ಮೊಮ್ಮಗ ನೋಡ್ಕೋತಾನೆ, ಎಲ್ಲ ಚೆನ್ನಾಗಿ ನೋಡ್ಕೊ.
ಚೆನ್ನಾಗಿದಿರಿ ಒಟ್ಟ. ಚೆನ್ನಾಗಿದ್ರಿ.
ಅವ್ರು ಏನು ಸರ್ಕುನಲ್ಲ, ಏನೂ ಆಗಲ್ಲ.
ಈಗೆಲ್ಲ ನಿಮಗ ಸಂತಿ ಸೊಸೆ ನಿಮ್ಗೆ ಏನ್ ಬೇಕಲ್ಲ ಅದನ್ನೆಲ್ಲ ಯಾರ್ ತಂದ್ ಕೊಡ್ತಾರೆ?
ಮೊಮ್ಮಗ ಎಲ್ಲ ತಂದು ಕೊಡ್ತಾನೆ.
ಮೊಮ್ಮಗಂದ್ರೆ?
ಮಗಳ ಮಗ ರೀ.
ಮಗಳ ಮಗ.
ಹ್ಞೂ.
ಅಂದ್ರೆ ಅವನ ಹೆಸರು ಒಂದ್ ಸ್ವಲ್ಪ ಹೇಳ್ತೀರಾ?
ಅವ್ರ ಹೆಸರು ಶಿವನಗೌಡ್ರು ಅಂತ.
ಶಿವನಗೌಡ. ಅಂದ್ರೆ ಪಾಪು ಪಾಪು ಅಂತಾರಲ್ಲ ಅವ್ರೇನಾ?
ಹಾಂ, ಪಾಪು ಅಂತಾರೆ. ಅವನ ಹೆಸರು ಶಿವನಗೌಡ್ರೆ.
ಹಾ, ಪಾಪು
ಪ್ರೀತಿದಿಂದ ಪಾಪು ಪಾಪು ಅಂತ ಹೇಳಿ.
ಹೌದಾ? ನನಗೂ ಗೊತ್ತಿಲ್ಲ ಬಿಡಿ, ನಾನು ಪಾಪು ಅಣ್ಣನ ಅಂತ ಕರಿತೀನಿ, ಶಿವನಗೌಡ ಅಂತ ಗೊತ್ತಿಲ್ಲ, ಈಗ ನಿಮ್ಮಿಂದ ಗೊತ್ತಾಯ್ತು.
ಎಲ್ಲಾರು. ಹಾಂ, ಹಾಂ, ಅವನ ಹೆಸರು ಇಟ್ಟಿದ್ದ ಶಿವನಗೌಡ ಅಜ್ಜನ ಹೆಸರು ಇದೇವ್ರಿ.
ಹಾ, ಶಿವನಗೌಡ.
ಮತ್ತು ಪ್ರೀತಿಯಿಂದ ಏನು ಪಾಪು ಅಂತಾರೆ ಊರೆಲ್ಲ ಒಟ್ಟು ಪಾಪುನ.
ಓಕೆ ಓಕೆ. ಹಾ, ಅದ ಸಣ್ಣಾಗಿರ್ತ ಪಾಪು ಪಾಪು ಅಂದ, ದೊಡ್ಡವ ಆದ್ಮೇಲೆ ಪಾಪು ಪಾಪು ಅಂತ ಕರೀತಾರ.
ಹಾಂ, ಈಗೆಲ್ಲರೂ ಪಾಪು ಹ್ಞೂ ಕರೀತಾರೆ. ಹಾಂ, ಎಲ್ಲರೂ ಕರೀತಾರೆ.
ಈಗ ಅವನೇ ಈಗ ನಿಮ್ಗೆ ಸಂತಿ ತಂದು ಕೊಡೋದು, ಪ್ರತಿಯೊಂದು ಗುಳಿಗಿ, ದವಾಖಾನೆ, ಗುಳಿಗಿ, ಪ್ರತಿಯೊಂದು ಎಲ್ಲ ಎಲ್ಲ ನೋಡ್ತಾನೆ.
ಹಾಂ, ಸಂತೆ ಪ್ಯಾಟಿ ದವಾಖಾನೆ ಎಲ್ಲ ಏಕ ಜಿಡ್ಡೆಲ್ಲ ಅವ ನೋಡ್ತಾನೆ. ಹ್ಞೂ, ಹ್ಞೂ. ಪ್ರತಿಯೊಂದೆಲ್ಲ ಅವ ನೋಡ್ತಾನೆ. ಹ್ಞೂ. ಎಲ್ಲ ಮನೆಯವ್ರು ತೀರ್ಕೊಂಡಾರ.
ಮತ್ ನಿಮ್ ಮನೆಯವರು ತೀರ್ಕೊಂಡ್ರ?
ಹ್ಞೂ, ಈಗ ಒಂದು 2 ತಿಂಗಳಾತು.
ಸರಿ ಸರಿ.
ತೀರ್ಕೊಂಡಾರ ಎರಡು.
ಅವ್ರು ಎಲ್ಲಿ ನಿಮ್ ತಕ್ಕಿದ್ರ ಅಥವಾ ಅಲ್ಲಿದ್ರ?
ಇಲ್ಲ ರೀ, ಇನ್ನೊಬ್ರು ಫ್ಯಾಮ್ಲಿ ಇತ್ತು ಅವ್ರಿಗೆ, ಅಲ್ಲಿದ್ದರು.
ಹ್ಮ್.
ನಾವು ಇಲ್ಲಿ ನಮ್ಮ ಮೊಮ್ಮಗನ ಕಡೆ, ಮಗಳ ಕಡೆ, ನಾವು ಈ ಕಡೆ ಉಳ್ಕೊಂಡು ಇಲ್ಲೇ.
ಅಂದ್ರೆ ನಿಮ್ಮ ಜೀವನದೊಳಗ ಕಷ್ಟ ಅನ್ನೋದು ಏನ್ ಗೊತ್ತಿಲ್ಲ?
ಹ್ಞೂ, ಕಷ್ಟ ಏನಿಲ್ಲ ರೀ. ಹ್ಞೂ, ಹಂಗೆ ಅದಾರ ಇವರು ನೋಡ್ಕೊತ ಬಂದಾರ.
ಏನಿಲ್ಲ, ಬರೀ ಹೌದು.
ಹಂಗೆ ಅದಾರ ಅವ್ರಪ್ಪ ನೋಡ್ಕೊತ ಬಂದ, ಮಗಳ ಹಳೆ ನೋಡ್ಕಂದ್ರು.
ಹಾ.
ಆದ್ರೆ ಒಂದು ಮೊಮ್ಮಗ ನೋಡಾಕತ್ತ.
ಹ್ಮ್.
ಮತ್ತು ಅದೇನು ಇದನ್ನ ಕಷ್ಟ ಇದೇ ಇಲ್ಲ.
ಕಷ್ಟ ಅನ್ನೋದು ಗೊತ್ತಿಲ್ಲ, ಒಟ್ ಸುಖವಾಗಿ ಬಂದಿರ.
ಕಷ್ಟ. ಹ್ಞೂ, ಸುಖ ಆಗೇ ಬಂದೆವು ಮತ್ತು ಸುಖಾಗೇ ನೋಡಿದಾರ ಅವ್ರು.
ನೋಡಿದಾರ.
ಹ್ಞೂ, ಹ್ಞೂ, ಹ್ಞೂ,
ಪರವಾಗಿಲ್ಲ, ಧನ್ಯವಾದಗಳು ಪಾಪು ಅಣ್ಣಗ. ಅಂದ್ರೆ ಇಂಥ ಒಂದು ಆ ವಯಸ್ಸಾದವ್ರು ಚೆನ್ನಾಗಿ ನೋಡ್ಕೋತಾರ ಅಂದ್ರೆ ಗ್ರೇಟ್ ಅವರು.
ಹ್ಞೂ.
ಈಗಿನ ಕಲಿಯುಗದಾಗ ಹೊಟ್ಟಿಲಿ ಹುಟ್ಟಿದ ಮಕ್ಳ ನೋಡಂಗಿಲ್ಲ.
ಇಲ್ರಿ, ಒಂದು ಅಗದಿ ಇದನ್ನ ನೋಡ್ತಾರೆ ಬಿಡ್ರಿ.
ಹೊಟ್ಟಿಲಿ ಹುಟ್ಟಿದ ಮಕ್ಳು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಎಲ್ಲೇ ಒಬ್ರು ಅವ್ರ ಪುಣ್ಯ ಇದ್ರ ನೋಡ್ತಾರ.
ಹ್ಞೂ, ಹ್ಞೂ, ಹ್ಞೂ,
ಪುಣ್ಯ ಇರ್ಲಿಲ್ಲ ಅಂದ್ರೆ ಯಾವ ಮಗನೂ ನೋಡಂಗಿಲ್ಲ, ಸೊಸಿನೇ ನೋಡಂಗಿಲ್ಲ, ಹೆಣ್ ಮಕ್ಳು ನೋಡಂಗಿಲ್ಲ.
ಹ್ಞೂ, ಇಲ್ಲ. ಹ್ಞೂ. ಇಲ್ಲ.
ಸುಮ್ನೆ ಹಂಗ ನಮ್ಮ ಮಗ ಅವಸ್ತಿ ಗಂಡ್ ಮಗ ಅಂತ.
ಹ್ಞೂ.
ಆದ್ರೆ ಇವ್ರು ಇವ್ರು ಮಗಳ ಮಗಳ ಆದ್ರೂ ಕೂಡ, ರಿಲೇಷನ್ ದೂರ ಆದ್ರೂ ಕೂಡ ಬಹಳ ಚಂದ ನೋಡ್ಕೋತಾರ್ರಿ ಇವ್ರ ಪಾಪಣ್ಣ ಅಂತೇಳಿ.
ಅವ್ರ ಮಕ್ಳು, ಅವ್ರ ಮೊಮ್ಮಕ್ಳು ಅವರೆಲ್ಲ ಚೆನ್ನಾಗಿ ನೋಡ್ಕೋತಾರೆ ಅವ್ರು. ಹ್ಞೂ, ಹ್ಞೂ, ಹ್ಞೂ,
ಇವರ ಒಂದ್ ಶಾರ್ಟ್ ಕಟ್ ಆಗಿ ಸಂಕ್ಷಿಪ್ತವಾಗಿ ಇವರ ಚರಿತ್ರೆಯನ್ನ ಕೇಳಿದ್ರಲ್ಲ ನೋಡ್ರಿ. ಇವ್ರಂತ ಒಂದು ಆವಿಸ್ ಅಂದ್ರೆ 89 ಅಂದ್ರೆ ನಾಲ್ಕಿಪ್ಪ ಅಂತ ಹೇಳಿದ್ರು.
ಹ್ಞೂ.
ನಾಲ್ಕಿಪ್ಪತ್ತಂದ್ರೆ 80 ವಯಸ್ಸಾಗ್ಯಾವ.
ಹ್ಞೂ, 80 ವರ್ಷ.
ಅಷ್ಟಾದ್ರೂ ಕೂಡ ತಮ್ಮ ಅಡಿಗಿ ತಾವ ಮಾಡ್ಕೊಂಡ್ ಊಟ ಮಾಡ್ತಾರ.
ಹೌದು, ನಾವು ಮಾಡ್ಕೋತೀವಿ ರೀ.
ಯಾರಿಗೂ ಏನು ಬಾಯಿ ತೆಗಿಯಲ್ಲ.
ಹ್ಞೂ, ಅವರು ಎಲ್ಲ ತಂದು ಕೊಡ್ತು ಮಾಡ್ಕೊಂತಾರೆ.
ಅವರೆಲ್ಲ ತಂದ್ ಕೊಡ್ತಾರ ಅಂದ್ರೆ.
ನಾ ಕೈ ನಡಿತಕ್ಕ ಮಾಡ್ಕೊತಂತ ಮುಂದೆ ಏನ್ರ ಇರ್ಲಿ ಅಂತ ಹೇಳಿ ನಮ್ಮದು ನಾವು ಮಾಡ್ಕೊಂಡು ಜೀವನ.
ನೋಡ್ರಿ, ತಮ್ಮ ಕೈ ಕಾಲು ಆಡುವ ಮಟನು ನಾ ಮಾಡ್ಕೊಂತೀನಿ, ಅಲ್ಲಿ ಮಟ ಏನು ಬೇಡ, ಆಮೇಲೆ ನೀವು ಏನ್ ಮಾಡ್ತೀರ ಮಾಡ್ಕೋರಿ ಅಂತ ಹೇಳಿದಾರಂತ ಅಜ್ಜಿ.
ಹ್ಞೂ, ಹ್ಞೂ, ಹ್ಞೂ,
ಇದು ತುಂಬಾ ಗ್ರೇಟು.
ಹ್ಞೂ,
ಇಂಥ ಗುಣ ಯಾರಿಗೂ ಬರಲ್ಲ. ಕೈ ಕಾಲ ಶಕ್ತಿ ಇದ್ರು ಕೂಡ ನನಗ್ ಮಾಡಿ ಹಾಕ್ರಿ, ನನಗ್ ಮಾಡಿಕೊಡ್ರಿ ಅನ್ನುವಂತ ಕಾಡುವಂತ ಈಗಿನ ಜನ್ರೇಷನ್ ಒಳಗ ಮುದುಕ ಮುದುಕಿ ಅಂತದ್ರೊಳಗೆ ಈ ಅಮ್ಮ ಏನದಾರಲ್ಲ, ಕಾಡೋದಿಲ್ಲ, ಯಾರನ್ನೂ ಕಾಡೋದಿಲ್ಲ.
ಹ್ಞೂ. ಇಲ್ಲ. ಹ್ಞೂ, ಹ್ಞೂ,
ತನ್ನ ಪಾಡಿಗೆ ತನಗೇನ್ ಅನುಕೂಲ ಆಗುತ್ತೋ ಅದ್ ಮಾಡ್ಕೊಂಡ್ ಊಟ ಮಾಡ್ತಾರೆ. ಆರಾಮಾಗಿದ್ದಾರೆ, ಖುಷಿಯಾಗಿದ್ದಾರೆ.
ಹ್ಞೂ. ದಿನಕ್ಕೆ ಎರಡು ಎರಡು ಮೊಮ್ಮಗ ಬಂದು ನೋಡಿ ಮತ್ತೆ.
ಹಾ, ದಿನಕ್ಕೆ ಎರಡೆಳೆ ಮೊಮ್ಮಗ ಬಂದಂದ್ರೆ ಪಾಪು ಅಣ್ಣ ಬಂದು ನೋಡ್ಕೊಂಡು ಹೆಂಗದಿ, ಏನದಿ, ಆರಾಮದಿಯಾ, ನಿನಗೇನ್ ಬೇಕು ಏನ್ ಬೇಡ ಎಲ್ಲವನ್ನ ಇವ್ರ ಅನು ತನು ಇವರ ಯೋಗಕ್ಷೇಮವನ್ನ ಹೇಳ್ತಾರ.
ಹ್ಞೂ, ಹ್ಞೂ, ಹ್ಞೂ. ವಾರಕ್ಕೊಮ್ಮೆ ಡಾಕ್ಟ್ರನ್ನ ಇಟ್ಟಾರ ನೋಡಾಕ.
ಮತ್ ಪ್ರತಿ ವಾರಕ್ಕೊಮ್ಮೆ ಡಾಕ್ಟರ್ ಕರ್ಕೊಂಡ್ ಬಂದ ಈ ಅಜ್ಜಿನ ಚೆಕಪ್ ಮಾಡ್ತಾರ.
ಹ್ಞೂ.
ಇವ್ರು ಹೊಟ್ಟಿಲೆ ಇಲ್ಲಂದ್ರೂ ಪರವಾಗಿಲ್ಲ, ಇವರೇ ಗ್ರೇಟ್.
ಇಲ್ಲ. ಹ್ಞೂ,
ಅಂದ್ರೆ ಇಲ್ಲ ಅನ್ನೋದು ಒಂದ, ಆದ್ರೆ ಬಹಳ ಸುಖಿ ಜೀವನ ಅದ, ಆರಾಮದ ಜೀವನ ಅದ.
ಹ್ಞೂ, ಹ್ಞೂ,
ಈಗ ಮಕ್ಕಳದಾರ ಅಂತ ಹೇಳ್ತಾರ, ಅವ್ರ ಜೀವನ ಮಕ್ಕಳಿದ್ದವ್ರ ಜೀವನಾನ ಹೇಳಬೇಡ, ನಾಯಿ ಪಾಡಿರ್ತದ.
ಹ್ಞೂ. ಇಲ್ಲ.
ಆದ್ರೂ ಇವ್ರಿಗೆ ಮಕ್ಕಳು ಇಲ್ಲ ಅನ್ನೋದು ಒಂದ್ ಬಿಟ್ರೆ ಫುಲ್
ಹ್ಞೂ. ಅವರೆಲ್ಲ.
ಮಗಳು ನೋಡ್ತಾರ, ಮೊಮ್ಮಗಳು ಮೊಮ್ಮಗನ ಹೆಂಡತಿ ಹೇಳ್ಯಾರ ಎಲ್ಲ ನೋಡ್ಕೊತ ಬಂದ.
ಫುಲ್ ಆರಾಮದಾರ, ಎಲ್ಲರೂ ನೋಡ್ತಾರ. ಪ್ರತಿ ವಾರಕ್ಕೊಮ್ಮೆ ದಿನಕ್ಕೊಮ್ಮೆ ಬಂದು ಭೇಟಿಯಾಗಿ ಏನ್ ಮಾಡ್ತಿ, ಹೆಂಗದಿ, ನಿಮಗೆ ಏನ್ ಬೇಕು ಏನ್ ಬೇಡ ಎಲ್ಲವನ್ನ ಈ ಅಜ್ಜಿನ ಯೋಗಕ್ಷೇಮವನ್ನ ಕೇಳಿ, ಇವರ ಪ್ರತಿಯೊಂದನ್ನ ಕೇಳಿ ಇವ್ರಿಗೆ ಏನ್ ಬೇಕು ಬೇಡ ಅಂತಂದು ಕೊಟ್ಟು ನೋಡ್ಕೊಂಡ್ ಹೋಗ್ತಾರ. ಕಾಜಿಪುರ ಹೋಗಿ ನೋಡ್ತಾರ. ಈ ಅಜ್ಜಿನ ಹೆಸರೇನಮ್ಮ?
ಶಿವಬಾಯಿ ಐತ್ರಿ.
ಶಿವಭಾಯಮ್ಮ. ನನಗೂ ಗೊತ್ತಿಲ್ಲ ನೋಡಿ, ಇಷ್ಟು ದಿನ ಆತು ಬಂದು ಈ ಅಜ್ಜಿ ಹೆಸರು ಗೊತ್ತಿಲ್ಲ. ಹಂಗ ಗೌಡ್ರಜ್ಜಿ ಗೌಡ್ರಜ್ಜಿ ಅಂತ ಹೆಸರದ, ಹಂಗ ಗೌಡ್ತಿ ಗೌಡ್ತಿ ಅಂತ ನಾವು ಕರಿತೀವಿ. ಹೆಸರು ಇವಾಗ ಗೊತ್ತಾಯ್ತು. ಕೇಳಿದ್ರೆಲ್ಲ ಈ ಅಜ್ಜಿ ಒಂದ್ ಕಷ್ಟ ಅನ್ನೋದು ಗೊತ್ತಿಲ್ಲ ಈ ಅಜ್ಜಿಗೆ, ಸುಖದೊಳಗ ಬಂದಾರ. ಇವರಂತ ಜೀವನ ಯಾರಿಗೂ ಇಲ್ಲ ಅಂತ ನಾನು ಅನ್ಕೊಂತೀನಿ. ನನಗೂ ಕೂಡ ಇಲ್ಲ ಇವರಷ್ಟು ಸುಖಿ ಜೀವನ ನನಗೂ ಕೂಡ ಇಲ್ಲ. ನಾನಂತೂ 10 ವರ್ಷದಾಗ ಇರೋ ಮಟ ಮಾತ್ರ ಸುಖವಾಗಿದ್ದೆ. 10 ವರ್ಷ ಆದ್ಮೇಲೆ ಅಂದ್ರೆ 9 ಮುಗಿದ 10 ಯಾವಾಗ ವಯಸ್ಸು ಚಾಲು ಆಯ್ತು, ಅವಾಗಿಂದ ಹಿಡ್ಕೊಂಡು ಇಲ್ಲಿ ಮಟನು ಕೂಡ ಸ್ವಲ್ಪ ಹೇಳ್ಕೊಳಕ್ಕಾಗಲ್ಲ ಅಂತ ಕಷ್ಟ ಜೀವನ ಇದೆ. ಆದ್ರೂ ಈ ಅಜ್ಜಿ ಗ್ರೇಟು, ಅಜ್ಜಿ ಬಹಳ ಪುಣ್ಯ ಮಾಡಿದಾರ ಹಿಂದಿನ ಜನ್ಮದೊಳಗ. ಅದಕ್ಕೆ ಇವಾಗ ಸುಖಿ ಜೀವನ ನಡೆಸ್ತಿದಾರ. ಹಿಂಗೆ ಇವರು ಕೂಡ ಚೆನ್ನಾಗಿರ್ಲಿ, ಇನ್ನೂ ಒಂದ್ 10-20 ವರ್ಷ 100 ಆಗ್ಲಿ ಅಂತ ನಾನು ಹಾರೈಸ್ತೀನಿ.
ಈಗ ಸಾಕ್ರಿ ಇನ್ನ.
ಯಾಕಂದ್ರೆ ಕೇಳಿದ್ರಲ್ಲ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಮುಗಿಲಿ ಮುಗಿಸ್ರಿ ಇಷ್ಟು ಮ್ಯಾಗ ಬೇರ.
ಎಲ್ಲರಿಗೂ ಧನ್ಯವಾದಗಳನ್ನ. ಈ ಅಜ್ಜಿಗೆ ಒಂದು ಲೈಕ್ ಕೊಡ್ರಿ, ಈ ಅಜ್ಜಿಗೆ ಧನ್ಯವಾದಗಳನ್ನ ಹೇಳ್ರಿ. ನಿಮಗೇನಾದ್ರೂ ಆಶೀರ್ವಾದ ಬೇಕಾತಂದ್ರೆ, ಅಜ್ಜಿಯಿಂದ ಆಶೀರ್ವಾದವನ್ನ ತಗೋಬೇಕಂದ್ರೆ ನಮಗ ಕಮೆಂಟ್ ಮಾಡ್ರಿ, ನಾನು ಅಜ್ಜಿಯಿಂದ ಆಶೀರ್ವಾದವನ್ನ ಕೊಡಿಸ್ತೀನಿ. ನಿಮ್ಗೆ ಏನಾದ್ರೂ ಅಜ್ಜಿ ಆಶೀರ್ವಾದ ಬೇಕಾದ್ರೆ ಕಮೆಂಟ್ ಮಾಡ್ರಿ, ಅಜ್ಜಿಯಿಂದ ನಿಮ್ಗೆ ಏನ್ ಬೇಕೋ ಅದನ್ನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭೋದಯಗಳನ್ನ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ನಮಸ್ಕಾರ.
ಸುಖವಾಗಿರಿ ಎಲ್ಲರಿಗೂ. ಸರ್ವೇ ಜನ ಸುಖಿನೋ ಭವಂತು. ಶರಣು ಶರಣಾರ್ಥಿಗಳು. ಗ್ರೇಟ್ ಅಮ್ಮ.
ಹಿಂಗೈತ್ ನೋಡು. ಮತ್ತೆ ಇದ್ದದ್ದ ಹೇಳ್ಬೇಕಲ್ಲ, ಮತ್ತೆ ಇದ್ದಿದ್ದಾರ ಚಲೋ ಮತ್ತೆ ಆಯ್ತು. ಇಲ್ಲ ಹೇಳಕ್ ಬೇಡ. ಬರ್ತೈತೆ ಅದ್ರೊಳಗೆ.
ಏನ್ ಹೇಳ್ತೀನಿ ಹೇಳಲ್ಲ.
ಮತ್ತೆ ನೀಲೆ ಬಾ ಈಗ ಕಾಣ್ತೈತೆ.